ಹಿಮಾಂಶು, ನಾನು ಸರಸ್ವತಿ ಮಾತಾ, ನಿನ್ನ ಸಮಸ್ಯೆಗಳಿಗೆ ಸಮಾಧಾನ ಹೇಳಲು ಬಂದಿದ್ದೇನೆ. ಗ್ರೀನ್ಲ್ಯಾಂಡ್ ಜಂಗಲಲ್ಲಿ ಅವತ್ತಿನ ದಿನ ತುಂಬಾ ಸುಂದರವಾಗಿತ್ತು. ಎಲ್ಲಾ ಜಂತುಗಳು ತುಂಬಾ ಸಂತೋಷವಾಗಿ ಆಟಾಡ್ಕೋತಿದ್ವು. ಅಲ್ಲಿ ಮಿಟ್ಟು, ಮೇನಾ ಮತ್ತೆ ಅವರ ಇಬ್ರು ಮಕ್ಕಳು ಪಕ್ಷಿಗಳ ಜೊತೆ ಬೆಳಗಿನ ಜಾವ ಬರುವ ಆ ಗಾಳಿನ ಮಜಾ ತಗೋತಿದ್ವು. ಮತ್ತೆ ಇನ್ನೊಂದ್ ಕಡೆಯಿಂದ ತುಂಬಾ ವೇಗವಾಗಿ ಒಂದು ಬಾಣ ಬರುತ್ತೆ. ಮತ್ತೆ ಅದು ಮರದ ಮೇಲೆ ಹೋಗಿ ಬೀಳುತ್ತೆ. ಮತ್ತೆ ಇನ್ನೂ ಎರಡು ಬಾಣಗಳು ಬರುತ್ತೆ. ಒಂದು ಭೂಮಿ ಮೇಲೆ ಹೋಗಿ ಬೀಳುತ್ತೆ, ಮತ್ತೆ ಇನ್ನೊಂದು ಬಾಣ ಮರದಲ್ಲಿರುವ ಆಪಲ್ ಮೇಲೆ ಹೋಗಿ ಬೀಳುತ್ತೆ. ಓಡಿ, ಯಾರೋ ಬೇಟೆಗಾರ ಬಂದಂಗಿದೆ, ಎಲ್ಲರೂ ಓಡಿ! ಎಲ್ಲ ಜಂತುಗಳು ಭಯಪಟ್ಕೊಂಡು ಓಡಕ್ ಶುರು ಮಾಡ್ತವೆ. ಮತ್ತೆ ಪಕ್ಷಿಗಳು ಹಾರ್ಕೊಂಡ್ ಹೋಗ್ತವೆ. ಮತ್ತೆ ಇನ್ನೊಂದು ಬಾಣ ಬರುತ್ತೆ. ಅದು ಮಿಟ್ಟುನ ಒಂದು ರೆಕ್ಕೆಗೆ ಹೋಗಿ ಚುಚ್ಕೊಳ್ಳುತ್ತೆ. ಮತ್ತೆ ಆ ಮಿಟ್ಟು ಪಾಪ ಕೆಳಗಡೆ ಭೂಮಿ ಮೇಲೆ ಬಿದ್ಬಿಡುತ್ತೆ. ಮಿಟ್ಟು ಇಲ್ಲ! ಮೇನಾ ಕಿರ್ಚ್ತಾ ಅದ್ರ ಹತ್ರ ಹೋಗುತ್ತೆ. ಏನ್ ಹಿಂಗಾಗ್ಬಿಡ್ತಲ್ಲ ಮಿಟ್ಟು, ನನ್ನ ರೆಕ್ಕೆ ಹಿಡ್ಕೋ, ಮತ್ತೆ ಹಾರೋದಕ್ಕೆ ಪ್ರಯತ್ನ ಮಾಡು. ಅದನ್ನ ಕೇಳಿ ಮಿಟ್ಟು ಮೈನಾನ ರೆಕ್ಕೆ ಇಟ್ಕೊಳ್ಳುತ್ತೆ. ಮೇನಾ ಹಾರಕ್ಕೆ ಪ್ರಯತ್ನ ಪಡುತ್ತೆ, ಆದ್ರೆ ಆಗೋದಿಲ್ಲ. ಇನ್ನೊಂದ್ ಕಡೆ ಬೇಟೆಗಾರ ಬೇರೆ ನಡ್ಕೊಂಡ್ ಬರ್ತಿರ್ತಾನೆ. ಅದನ್ನ ನೋಡಿದ ಮೇನಾ ಮಿಟ್ಟುನ ಎತ್ತಕ್ಕೆ ಪ್ರಯತ್ನ ಮಾಡುತ್ತೆ. ಮತ್ತೆ ಮಿಟ್ಟುನ ಹೆಂಗೋ ಹಂಗೆ ಎತ್ಕೊಳ್ಳುತ್ತೆ. ಗಟ್ಟಿಯಾಗಿ ಹಿಡ್ಕೋ ಮಿಟ್ಟು ಹಂಗಂತ ಹೇಳಿ ಅದರ ರೆಕ್ಕೆಯನ್ನು ಉಪಯೋಗಿಸಿ ಅದು ಹಾರಕ್ ಪ್ರಯತ್ನ ಮಾಡುತ್ತೆ. ಆದ್ರೆ ಸ್ವಲ್ಪ ಮಾತ್ರ ಎತ್ತಕ್ಕಾಗುತ್ತೆ. ಬೇಟೆಗಾರ ಹತ್ರ ಬರ್ತಾ ಇರೋದನ್ನ ಮಿಟ್ಟು ನೋಡುತ್ತೆ. ಮತ್ತೆ ಅದು ಅನ್ಕೊಳ್ಳುತ್ತೆ ಅದ್ರ ಕಾರಣದಿಂದ ಮೇನಾ ಕೂಡ ಬಲಿಯಾಗುತ್ತೆ ಅಂತ. ಅದ್ರಿಂದ ಬೇಕಂತಾನೆ ಮೇನನ ರೆಕ್ಕೆಯನ್ನು ಅದು ಬಿಟ್ಬಿಡುತ್ತೆ. ಮತ್ತೆ ಅದು ಮತ್ತೆ ಭೂಮಿ ಮೇಲೆ ಬಂದು ಬೀಳುತ್ತೆ. ಮಿಟ್ಟು ಇಲ್ಲ ಹಂಗಂತ ಮೇನಾ ಕಿರ್ಚುತ್ತೆ. ಅದೇ ಸಮಯದಲ್ಲಿ ಬೇಟೆಗಾರ ಒಂದು ಬಾಣವನ್ನು ಮೇನಾ ಮೇಲೆ ಗುರಿ ಇಟ್ಟು ಹೊಡಿತಾನೆ. ಆದ್ರೆ ಮೇನಾ ತಪ್ಸ್ಕೊಂಡು ಮರದ ಮೇಲೆ ಹೋಗಿ ಕುತ್ಕೊಂಡ್ಬಿಡುತ್ತೆ.
<laughs> ಸೂಪರ್ ಹಿಮಾಂಶು, ಒಂದು ಹಸಿರು ಗಿಳಿ ಇದೇ ಬೇಕಿದ್ದದ್ದು.
ಅವನು ಮಿಟ್ಟುನ ಎತ್ಕೋತಾನೆ. ನೋಡಿದ್ರೆ ಅದಕ್ಕೆ ಗಾಯ ಆಗಿರುತ್ತೆ.
ಹ್ಮ್, ಚಿಕ್ಕ ಗಾಯ, ಇದನ್ ಗೂಡಲಿಡ್ತೀನಿ. ಇದು ಸರಿಯಾದ ನಂತರ ನನ್ನ ಲಕ್ ಚೇಂಜ್ ಆಗುತ್ತೆ.
ಇವನು ಮಿಟ್ಟುನ ಎಲ್ಲಿ ಎತ್ಕೊಂಡು ಹೋಗ್ತಿದ್ದಾನೆ?
ಮಮ್ಮಿ, ಅಪ್ಪನನ್ನ ಹೇಗ್ ಕಾಪಾಡೋದ್ ನಾವು?
ನೀವು ಮನೆಯಲ್ಲೇ ಇರಿ ಮಕ್ಕಳ, ನಾನು ಹೋಗ್ ನೋಡ್ತೀನಿ ಇವನು ಮಿಟ್ಟುನ ಎಲ್ ಕರ್ಕೊಂಡು ಹೋಗ್ತಿದ್ದಾನೆ ಅಂತ. ಬೇಟೆಗಾರ ಮಿಟ್ಟುನ ಹಿಡ್ಕೊಂಡು ಅವನ ಗುಡ್ಸಲ್ ಕಡೆ ಎತ್ಕೊಂಡು ಹೋಗ್ತಿರ್ತಾನೆ. ಮೇನಾ ಕೂಡ ಅವ್ರ ಹಿಂದ್ಗಡೆನೆ ಹೋಗಿ ಅಲ್ಲಿಗೆ ಸೇರ್ಕೊಳ್ಳುತ್ತೆ. ಅವನು ಮಿಟ್ಟುನ ಒಂದು ಪಂಜರದಲ್ಲಿ ಹಾಕ್ತಾನೆ.
ಮತ್ತೆ ಮನೆ ಆಚೆ ಇರುವ ಕಿಟಕಿ ಹತ್ರ ಇಡ್ತಾನೆ. ಮೇನಾ ನೋಡ್ತಾಳೆ, ಬೇಟೆಗಾರ ಬೇರೆ ಕೆಲ್ಸಿಯಲ್ಲಿ ಬಿಸಿಯಾಗಿರ್ತಾನೆ. ಮತ್ತೆ ಅದು ಮಿಟ್ಟು ಹತ್ರ ಹೋಗುತ್ತೆ.
ಮೇನಾ, ನೀನೇನ್ ಮಾಡ್ತಿದ್ಯಾ ಇಲ್ಲಿ? ಹೊರಟೋಗು. ಇವನು ನಿನ್ನನ್ನು ನೋಡಿದ್ರೆ ನಿನ್ನನ್ನು ಹಿಡ್ದಾಕ್ತಾನೆ.
ನೀನಿಷ್ಟ್ ಕಷ್ಟ ಪಡೋದ್ ನನ್ ಕೈಲಿ ನೋಡಕ್ಕಾಗಲ್ಲ ಹಂಗಂತ ಪಂಜರವನ್ನು ತೆಗೆಯೋದಕ್ಕೆ ಮೇನಾ ಎಷ್ಟೋ ಟ್ರೈ ಮಾಡುತ್ತೆ. ಆದ್ರೆ ಬೇಟೆಗಾರ ಅದನ್ನ ನೋಡಿ ಅಲ್ಲಿಂದ ಎದ್ದು ಬರ್ತಾನೆ. ಮೇನಾ ಅಲ್ಲಿಂದ ಹೋಗ್ಬಿಡುತ್ತೆ. ಹಿಮಾಂಶು ಮಿಟ್ಟು ಹತ್ರ ಬಂದು ಮಿಟ್ಟುನ ನೋಡ್ತಾ ಹೀಗಂತ ಅಂತಾನೆ,
ನನ್ನ ಲಕ್ ಚೇಂಜ್ ಆಗುತ್ತೆ. ನಾನ್ ಯಾವಾಗ ಮದುವೆ ಆದ್ನೋ ನನ್ನ ಲಕ್ ಹಾಳಾಗಿತ್ತು. ಅದಾದ ನಂತರ ಅವಳನ್ನ ಅವಳ ಮನೆಗೆ ಕಳಿಸ್ದೆ. ಆದ್ರೂ ಕೂಡ ನನ್ನ ಕೆಲ್ಸನೇ ಆಗಿಲ್ಲ. ಮತ್ತೆ ಆ ತಾಂತ್ರಿಕ ಹೇಳ್ದಂಗೆನೆ ಈ ಗಿಳಿನ ಸರಸ್ವತಿ ತಾಯಿಗೆ ಬಲಿ ಕೊಟ್ಟು ನಾನು ಅವರ ಆಶೀರ್ವಾದ ತಗೊಳ್ತೀನಿ. ಮತ್ತೆ ನನ್ನ ಲಕ್ ಚೇಂಜ್ ಆಗುತ್ತೆ. <laughs>
ಅದನ್ನ ಕೇಳಿ ಮಿಟ್ಟು ಮತ್ತೆ ಮೇನಾ ತುಂಬಾನೇ ಭಯ ಪಡ್ತಾರೆ. ಇವನು ಮಿಟ್ಟುನ ಸಾಯಿಸ್ಬಿಡ್ತಾನೆ, ಇವಾಗ ನಾನೇನ್ ಮಾಡೋದು? ಅವಾಗ ಅದು ಯೋಚನೆ ಮಾಡುತ್ತೆ. ದಪ್ಪ ಪಪ್ಪಾಯಿ ಮರದ ಬಗ್ಗೆ ಜ್ಞಾಪಕ ಬರುತ್ತೆ. ಆಗ್ಲೇ ಅದು ದಪ್ಪ ಪಪ್ಪಾಯಿ ಮರದ ಹತ್ರ ಹೋಗಿ ನಡೆದ ಎಲ್ಲ ವಿಷಯವನ್ನು ಹೇಳುತ್ತೆ.
ಸರಸ್ವತಿ ತಾಯಿನ ಪ್ರಸನ್ನ ಮಾಡ ಗಿಳಿ ಬಲಿ ಕೊಡ್ತಾನ. ಎಷ್ಟೊಂದು ಅಂಧವಿಶ್ವಾಸ ಇದೆ ಅವನಲ್ಲಿ.
ಪಪ್ಪಾಯ ಅಣ್ಣ, ಈಗ ಮಿಟ್ಟುನ ನಾವ್ ಹೆಂಗ್ ಕಾಪಾಡಕ್ಕಾಗತ್ತೆ? ತುಂಬಾ ನಂಬಿಕೆಯಿಂದ ನಾನ್ ನಿನ್ನ ಹತ್ರ ಬಂದಿದ್ದೀನಿ. ಒಂದ್ ವೇಳೆ ಅವ್ರಿಗೇನಾದ್ರೂ ಆದ್ರೆ ನನಗೂ ನನ್ ಮಕ್ಕಳಿಗೂ ಏನಾಗುತ್ತೆ?
ಅವನಿಂದ ಮಿಟ್ಟುನ ಕಾಪಾಡ್ಬೇಕು ಅಂದ್ರೆ ಅವನನ್ನ ಇಲ್ಲಿಗೆ ಕರ್ಕೊಂಬರ್ಬೇಕು. ನಾನು ಅವನಿಗಿಲ್ಲಿ ಜಾದು ತೋರಿಸ್ತೇನೆ, ಮತ್ತೆ ನಾನು ಹೇಳಿದ್ದನ್ನೆಲ್ಲ ಅವನು ಮಾಡ್ತಾನೆ. ಅವನ ಹೆಂಡ್ತಿನೂ ಕಳಿಸಿದಾನಲ್ವಾ, ಇದಕ್ಕೂ ನಾನೇನಾದ್ರೂ ಉಪಾಯ ಮಾಡ್ಬೇಕು.
ಪಪ್ಪಾಯ ಅಣ್ಣ, ಮನುಷ್ಯರು ಎಷ್ಟು ಒಳ್ಳೆಯವರು ಅಂತ ನೀನ್ ಅನ್ಕೋತಿದ್ಯಾ? ನೀನು ನಿಜವಾಗ್ಲೂ ತುಂಬಾ ಒಳ್ಳೆಯವನು.
ಅವನನ್ನ ಇಲ್ಲಿ ಕರ್ಕೊಂಬರಕ್ಕೆ ನನ್ನ ಹತ್ರ ಒಂದು ದಾರಿ ಇದೆ.
ದಾರಿ ಏನೋ ತಿಳ್ಕೊಬೋದಾ ಅಣ್ಣ?
ನೀನು ಒಂದು ಕೆಲ್ಸ ಮಾಡು, ನನ್ ಒಂದ್ ಎಲೆನ ಅವನ್ ಮನೇಲಿ ಹಾಕು. ನಾನಿಲ್ಲೇನ್ ಮಾತಾಡ್ತೀನೋ ಅದು ಆ ಎಲೆ ಮೂಲಕ ಅವನಿಗೂ ಕೇಳುತ್ತೆ.
ಪಪ್ಪಾಯ ಅಣ್ಣ ಹೇಳ್ದಂಗೆ ಮೈನಾ ಮಾಡುತ್ತೆ. ಅದು ಪಪ್ಪಾಯ ಎಲೆಯೊಂದನ್ನ ಕಿತ್ಕೊಂಡು ಮತ್ತೆ ಅದನ್ನ ಬೇಟೆಗಾರನ ಮನೆ ಒಳಗಡೆ ಎತ್ಕೊಂಡು ಹೋಗಿ ಹಾಕುತ್ತೆ.
ಮೇನಾ, ನೀನಿಲ್ಲೇನ್ ಮಾಡ್ತಿದೀಯಾ?
ನೀನು ನೋಡ್ತಾ ಇರು. ಮತ್ತೆ ಪಪ್ಪಾಯಿ ಮಾತಾಡಕ್ಕೆ ಶುರು ಮಾಡುತ್ತೆ.
ಹಿಮಾಂಶು, ಓ ಹಿಮಾಂಶು,
ಅರೆ, ಇದು ಯಾರ ಧ್ವನಿ? ಯಾರಿದಾರಿಲ್ಲಿ?
ನಾನು ಕುಬೇರ ಮಹಾರಾಜ ಮಾತಾಡ್ತಿರೋದು. ನಿನಗೆ ನಿನ್ನ ಸಮಸ್ಯೆನ ಸಾಲ್ವ್ ಮಾಡಬೇಕು ಅಂತಂದ್ರೆ ಇವತ್ತು ಸಂಜೆ ಒಳಗೆ ಪಾಪಾಯದ ಮರದ ಹತ್ರ ಬಾ, ಇಲ್ಲ ಅಂದ್ರೆ ನೀನು ಸರ್ವನಾಶ ಆಗೋಗ್ತೀಯ.
ಪಪ್ಪಾಯದ ಮರನ ಅದೆಲ್ಲಿದೆ?
ಇದೇ ಕಾಡಲ್ಲಿ ನದಿಯ ಹತ್ರ ಇದೆ, ಅಲ್ಲಿಗೆ ಬಾ. ಅಲ್ಲಿ ನಿನ್ನ ಸಮಸ್ಯೆಯ ಪರಿಹಾರ ಸಿಗುತ್ತೆ.
ಅದನ್ನ ಕೇಳಿ ಅವನು ತುಂಬಾನೇ ಸಂತೋಷ ಪಡ್ತಾನೆ. ಮತ್ತೆ ಅದೇ ಸಮಯಕ್ಕೆ ಅವನು ನದಿ ಬಳಿ ಹೋಗ್ತಾನೆ. ಅಲ್ಲಿ ಮೇನಾ ಮತ್ತೆ ಅದರ ಮಕ್ಕಳು ಮತ್ತೆ ಇನ್ನೂ ಸ್ವಲ್ಪ ಜಂತುಗಳು ಬಚ್ಚಿಟ್ಕೊಂಡು ನೋಡ್ತಿದ್ವು.
ಇದೇ ಇರ್ಬೇಕು ಆ ಪಪ್ಪಾಯದ ಮರ. ಹಾ,
ಈಗ ದಪ್ಪ ಪಪ್ಪಾಯಿ ಅದರ ಮ್ಯಾಜಿಕ್ ತೋರ್ಸೋದಕ್ಕೆ ಶುರು ಮಾಡುತ್ತೆ. ಮರದಲ್ಲಿರುವ ಎಲೆಗಳು ಎಲ್ಲ ಚಂದ್ರನ ತರ ಮೆರಿತಾ ಇತ್ತು. ಈ ಚಮತ್ಕಾರವನ್ನು ನೋಡಿ ಅವನು ತುಂಬಾನೇ ಆಶ್ಚರ್ಯ ಪಡ್ತಾನೆ. ಮತ್ತೆ ಆ ದಪ್ಪ ಪಪ್ಪಾಯಿ ಒಂದು ದೇವಿಯ ಧ್ವನಿಯಲ್ಲಿ ಮಾತಾಡುತ್ತೆ. ಇಮಾನ್ಶು, ನಾನು ಸರಸ್ವತಿ ಮಾತಾ, ನಿನ್ನ ಸಮಸ್ಯೆಗಳಿಗೆ ಸಮಾಧಾನ ಹೇಳಲು ಬಂದಿದ್ದೇನೆ ಹಂಗಂತ ಹೇಳಿದ ತಕ್ಷಣ ಅವನು ಕೈಯನ್ನ ಜೋಡಿಸಿ ಸಂತೋಷದಿಂದ ಹೀಗಂತಾನೆ.
ಅಮ್ಮ ಅಮ್ಮ, ಕೊನೆಗೂ ನನ್ನ ಮಾತು ಕೇಳ್ತಾ ನಿಮ್ಗೆ. ನಿಮಗ್ ಪ್ರಸನ್ನ ಮಾಡೋಕಂತಾನೆ ಆ ಗಿಳಿ ಬಲಿ ಕೊಡಕ್ಕಿದ್ದೆ, ಅದನ್ ಸ್ವೀಕಾರ ಮಾಡು.
ಮೂರ್ಖ, ಆ ಪಾಪ ಮಾಡದೆ ನಿನ್ನ ತಡಿಬೇಕಂತಾನೆ ನಾನ್ ಬಂದಿರೋದು. ಆ ತಾಂತ್ರಿಕ ನಿನಗೆ ಹೇಳಿರುವ ಆ ಉಪಾಯ ಅದು ತುಂಬಾ ತಪ್ಪು. ಗಿಳಿ ಅಥವಾ ಯಾವ ಪಕ್ಷಿಗಳು ಮತ್ತೆ ಜಂತುಗಳನ್ನು ಬಲಿ ಕೊಟ್ರೆ ನಾನ್ ಹೇಗೆ ಪ್ರಸನ್ನಳಾಗ್ತೀನಿ ಅನ್ಕೊಂಡೆ.
ಅಮ್ಮ, ಹಾಗಾದ್ರೆ ನೀವೇ ಹೇಳಿ, ನಿಮ್ಮನ್ನ ಹೇಗೆ ಪ್ರಸನ್ನ ಮಾಡೋದು? ಅದನ್ನೇ ನಾನು ಮಾಡ್ತೀನಿ.
ನಿನಗೆ ಸಮಸ್ಯೆ ಬಂದಿದ ತಕ್ಷಣ ನಿನ್ನ ಹೆಂಡ್ತಿನ ನೀನು ನಿಂದಿಸಿದ್ದೆ, ಮತ್ತೆ ಅವ್ರ ಅಮ್ಮನ್ ಮನೆಗ್ ಕಳ್ಸ್ಬಿಟ್ಟೆ. ಮತ್ತೆ ಈಗ ಇಲ್ಲಿ ಒಂದು ಒಂದು ಗಿಳಿನ ಹಿಡ್ಕೊಂಡು ಅದನ್ನ ಸಾಯಿಸ್ಬೇಕು ಅನ್ಕೊಂಡಿದೀಯಾ? ಮೊದಲು ಆ ಗಿಳಿಯನ್ನು ಬಿಟ್ಬಿಡು, ಅದು ಅದರ ಕುಟುಂಬದ ಜೊತೆ ಹೋಗಿ ಸೇರುತ್ತೆ, ಮತ್ತೆ ನಿನಗೆ ಆಶೀರ್ವಾದ ಸಿಗುತ್ತೆ. ಆಮೇಲೆ ನೀನು ನಿಮ್ ಊರಿಗೆ ಹೋಗಿ ನಿಮ್ ಹೆಂಡ್ತಿನ ಕರ್ಕೊಂಡ್ ಬಾ, ಮತ್ತೆ ಅವಳತ್ರ ಕ್ಷಮಾಪಣೆಯನ್ನು ಹೇಳು, ಮತ್ತೆ ನಿನ್ನ ಕೆಲಸವನ್ನು ಮತ್ತೆ ಶುರು ಮಾಡು. ಸ್ವಲ್ಪ ದಿನದಲ್ಲೇ ನೀನು ಚೆನ್ನಾಗ್ ಸಂಪಾದನೆ ಮಾಡ್ತೀಯ, ಮತ್ತೆ ನಿನ್ನ ಕಷ್ಟಗಳು ಎಲ್ಲ ದೂರ ಆಗ್ಬಿಡುತ್ತೆ.
ಸರಿ ಅಮ್ಮ, ನಾನು ಹೀಗೆ ಮಾಡ್ತೀನಿ. ಅಮ್ಮ, ನನ್ನನ್ನು ಕಾಪಾಡು. ಅಮ್ಮ, ನೀನೇ ಕಾಪಾಡು.
ಇಮಾಮ್ ಶಾಂಗ್ ಹೇಳಿದ ತಕ್ಷಣ ಜಂತುಗಳೆಲ್ಲ ಅದನ್ನ ಕೇಳಿ ತುಂಬಾ ಸಂತೋಷ ಪಡ್ತವೆ. ಅವರು ಅವರ ಮನೆಗೆ ಹೋಗಿದ ತಕ್ಷಣ ಮಿಟ್ಟುನ ಬಿಟ್ಬಿಡ್ತಾನೆ.
ಈಗ ನಾನು ಪೇಟೆಗೋಗಿ ನನ್ನ ಹೆಂಡ್ತಿನ ಕ್ಷಮೆ ಕೇಳಿ ಇಲ್ಲಿ ಕರ್ಕೊಂಬರ್ತೀನಿ. ಮತ್ತೆ ಕಷ್ಟಪಟ್ಟು ನಾನು ಕೆಲಸ ಮಾಡ್ತೀನಿ. ಹಾ.
ಹಂಗಂತೇಳಿ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಮತ್ತೆ ಮಿಟ್ಟು ತುಂಬಾ ಸಂತೋಷದಿಂದ ದಪ್ಪ ಪಪ್ಪಾಯಿ ಮರದ ಹತ್ರ ಹೋಗುತ್ತೆ. ಅಲ್ಲಿ ಎಲ್ಲಾ ಜಂತುಗಳು ಮತ್ತು ಮೇನಾ ಮತ್ತೆ ಅದರ ಮಕ್ಕಳು ಅಲ್ಲಿ ಕಾಯ್ತಾ ಇದ್ವು. ಮಿಟ್ಟು ವಾಪಸ್ ಬಂದಿದ್ದನ್ನು ನೋಡಿ ಎಲ್ಲರೂ ಸಂತೋಷ ಪಡ್ತಾರೆ.
ಪಪಾಯಣ್ಣ, ತುಂಬಾ ದೊಡ್ಡ ಧನ್ಯವಾದಗಳು. ನೀವಿಲ್ಲ ಅಂದಿದ್ದಿದ್ರೆ ನಾನು ಸತ್ತೋಗ್ತಾ ಇದ್ದೆ. ಮತ್ತೆ ನಾನಂತೂ ಆ ಸರಸ್ವತಿಗೆ ಪ್ರಸಾದ ಆಗೋಗ್ತಿದ್ದೆ.
ನಿಮ್ಮ ಪಪ್ಪಾಯಣ್ಣ ನಿಮ್ ಜೊತೆ ಇರೋ ತನಕ ನಿಮಗೆ ಯಾರು ಏನು ಮಾಡಕ್ಕಾಗಲ್ಲ, ನಾನಿದ್ದೀನಿ.
ಅದನ್ನ ಕೇಳಿ ಎಲ್ಲರೂ ಸಂತೋಷದಿಂದ ಇರ್ತಾರೆ. ಮತ್ತೆ ಮಿಟ್ಟು, ಮೆಹನಾ ಮತ್ತೆ ಅವರ ಮಕ್ಕಳು ಸಂತೋಷದಿಂದ ಇರ್ತಾರೆ. ಈ ರೀತಿ ಮತ್ತೆ ಇನ್ನೊಂದು ಸಲ ದಪ್ಪ ಪಪ್ಪಾಯಿ ಮರ ಜಂತುಗಳನ್ನ ಕಾಪಾಡುತ್ತೆ.
ಪಪೀತಾ ಅಂಕಲ್, ನೀವು ನನ್ನ ಬೆಸ್ಟ್ ಫ್ರೆಂಡ್. ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ನಿಮ್ಮಿಂದಾಗಿ ನಾನಿವತ್ತು ಮಾತಾಡೋ ಹಾಗಾಯ್ತು.
ಮಗು ಮಿಟ್ಟು, ಇದು ನೀನು ಕಷ್ಟಪಟ್ಟಿದ್ರಿಂದ ಆದಿದ್ದು ಕಂದ. ನಿನ್ನ ಮನ್ಸಲ್ಲಿ ದೃಢ ನಿರ್ಧಾರ ಇಲ್ಲದೆ ಇದ್ದಿದ್ರೆ ಇದಾಗ್ತಿರ್ಲಿಲ್ಲ. ಶಬಾಷ್ ಮಗನೇ, ನೀನು ಗೆದ್ದುಬಿಟ್ಟೆ.
ಈ ಕತೆ ಪಕ್ಷಿಪುರ್ ಕಾಡನ್ನು ಸೇರಿತ್ತು. ಅಲ್ಲಿ ಮಿಟ್ಟು ಅನ್ನೋ ಒಂದು ಗಿಳಿ ವಾಸ ಮಾಡ್ತಿತ್ತು. ಮಿಟ್ಟು ಹುಟ್ಟಿ ಸ್ವಲ್ಪ ತಿಂಗಳೇ ಹಾಗೆ ಇತ್ತು. ಆದ್ರೆ ಅವರಮ್ಮ ತುಂಬಾನೇ ಸೋಂಬೇರಿ. ಮಿಟ್ಟು ಹುಟ್ಟಿದ ತಕ್ಷಣ ಅವರು ತೀರ್ಕೊಂಡ್ರು. ಮಿಟ್ಟು ಚಿಕ್ಕ ಪಾಪುವಾಗಿತ್ತು. ಹೇಗ್ ಹಾರ್ಬೇಕು, ಹೇಗ್ ಮಾತಾಡ್ಬೇಕು ಅಂತ ಅದಕ್ಕೆ ಗೊತ್ತಾಗಿರ್ಲಿಲ್ಲ. ಹಾಗೆ ಸಮಯ ಕಳೆದು ಹೋಗ್ತಿತ್ತು. ಮಿಟ್ಟು ಬೇರೆಯವ್ರನ್ನ ನೋಡಿ ನೋಡಿ ಹಾರಕ್ಕೆ ಕಲ್ತ್ಕೊಂತು. ಆದ್ರೆ ಹೇಗ್ ಮಾತಾಡೋದು ಅಂತ ಗೊತ್ತಾಗ್ಲಿಲ್ಲ. ಅದ್ರಿಂದಾನೇ ಅದು ಮೂಗನಾಗೇ ಇತ್ತು. ಅದ್ರ ಬಗ್ಗೆ ಮಿಟ್ಟು ಯೋಚನೆ ಮಾಡ್ತಾನೂ ಇತ್ತು.
ನಾನ್ ಬೇರೆಯವರಾಗೆ ಯಾವಾಗ ಮಾತಾಡೋದು? ನಂಗೆ ಮಾತಾಡೋಕ್ಕಾಗಲ್ವಾ?
ಆಮೇಲೆ ಒಂದಿವ್ಸ ಮುನ್ಮುನ್ ಗುಬ್ಬಚ್ಚಿ ಮತ್ತೆ ಅವರ ಫ್ರೆಂಡ್ ದಪ್ಪ ಪಪಾಯ ಚಿಕ್ಕಪ್ಪ ಅವರ ಮನೆ ಹತ್ರ ಕೂತಿದ್ರು. ಆಮೇಲೆ ಮಿಟ್ಟು ಬಗ್ಗೆನೇ ಮಾತಾಡ್ತಾ ಇದ್ರು. ಮಿಟ್ಟು ಮೂಗ ಅಂತ ನಿಂಗ್ ಗೊತ್ತಾ? ಸ್ವಲ್ಪ ದಿವಸಗಳ ಮುಂದೆ ನನ್ಗೂ ಇದು ಗೊತ್ತಾಯ್ತು. ಅರೆ, ನೀನ್ ಹೇಳ್ತಿರೋದು ನಿಜಾನಾ ಮುನ್ಮುನ್? ನಂಗಿವತ್ತೇ ಗೊತ್ತಾಯ್ತು. ಅದು ಮಾತಾಡಕ್ಕೆ ಕಲ್ತ್ಕೊಂಡಿಲ್ಲ ಅಂತ ನಾನು ಅನ್ಕೊಂಡೆ, ಆದ್ರಿಂದಾನೇ ಸೈಲೆಂಟ್ ಆಗಿತ್ತು. ಆದ್ರೆ ಇದನ್ ಕೇಳಿ ಬೇಜಾರಾಯ್ತು. ಅದು ಮೂಗನಾ? ಹೌದು ತಂಗಿ, ಅದು ಮೂಗ ಅಂತ ನನ್ಗೂ ಇವಾಗ್ಲೇ ಗೊತ್ತಾಗಿತ್ತು. ಇವ್ರು ಹುಟ್ಟಿದ ತಕ್ಷಣ ಅವರಮ್ಮ ತೀರ್ಕೊಂಡ್ರು. ಅದಕ್ಕೆ ಸರಿಯಾದ ಶಿಕ್ಷಣ ಸಿಕ್ಕೇ ಇಲ್ಲ.
ನೀವೆಲ್ಲ ಸೇರಿ ಅವನಿಗೆ ಹೆಲ್ಪ್ ಯಾಕೆ ಮಾಡಿಲ್ಲ? ಅವನ ಅಮ್ಮ ಸತ್ತಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿತ್ತು ಅಲ್ವಾ?
ಪಪಾಯ ಚಿಕ್ಕಪ್ಪ, ಯಾರಿಗೆ ಅಷ್ಟೊಂದ್ ಟೈಮ್ ಇದೆ? ಅದಕ್ಕೆ ನಾವ್ ಹೇಗ್ ಹೇಳ್ಕೊಡಕ್ಕಾಗತ್ತೆ? ನಮ್ಗೆ ಮನೆ ಕೆಲ್ಸನೂ ಇರುತ್ತೆ ಅಲ್ವಾ? ಈ ವಿಷಯನ ಕೇಳಿ ದಪ್ಪ ಪಪಾಯ ಚಿಕ್ಕಪ್ಪಗೆ ತುಂಬಾ ಬೇಜಾರಾಗುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಮಿಟ್ಟು ಗಿಳಿ ಅಲ್ಲಿ ಹಾರ್ಕೊಂಡು ಬರುತ್ತೆ. ಅವಾಗ ದಪ್ಪ ಪಪಾಯ ಚಿಕ್ಕಪ್ಪ ಅವ್ರ ಹತ್ರ ಹೇಳುತ್ತೆ,
ಮಿಟ್ಟು, ನಾನು ಯಾರು ಅಂತ ನಿಂಗೆ ಗೊತ್ತಿಲ್ಲ, ಆದರೆ ನೀನು ಯಾರು ಅಂತ ನನಗೆ ಗೊತ್ತು. ನನ್ನ ಹೆಸರು ಪಪ್ಪಾಯ್ ಅಂಕಲ್. ನನ್ನ ಮಾತೆಲ್ಲ ನಿಂಗೆ ಕೇಳಿಸ್ತಾ ಇದ್ರೆ ರೆಕ್ಕೆ ಅಲ್ಲಾಡ್ಸು ನೋಡೋಣ, ನಂಗಾಗ ಗೊತ್ತಾಗುತ್ತೆ.
ಮಿಟ್ಟು ಅದರ ರೆಕ್ಕೆನ ಹಾರ್ಸತ್ತೆ.
ಶಬ್ಬಾಷ್, ನಂಗೆ ಗೊತ್ತು ನಿನ್ನಮ್ಮ ನಿನ್ನನ್ನು ಹುಟ್ಟಿಸಿ ಅವರು ಸತ್ತೋಗಿದ್ದಾರೆ ಅಂತ, ಮತ್ತು ಈ ಕಾಡಲ್ಲಿ ನಿಂಗೆ ಯಾರೂ ಫ್ರೆಂಡ್ಸ್ ಇಲ್ಲ ಅಂತ. ಯಾಕಂದರೆ ನೀನು ಮೂಗ. ನೀನು ಚಿಂತೆ ಮಾಡಬೇಡ, ನಾನು ನೀನು ಫ್ರೆಂಡ್ಸ್ ಆಗೋಣ. ನಿಂಗೆ ಮಾತಾಡೋ ಹಾಗೆ ನಾನು ಮಾಡ್ತೀನಿ.
ಮಿಟ್ಟು ಅದರ ರೆಕ್ಕೆನ ಹಾರ್ಸತ್ತೆ. ಆಮೇಲೆ ಅದು ಅಳಕ್ಕೆ ಶುರು ಮಾಡುತ್ತೆ.
ನಂಗೊತ್ತು ನಿಂಗೆ ತುಂಬ ಮಾತಾಡಕ್ಕಿದೆ ಅಂತ, ಆದರೆ ಆಗ್ತಾ ಇಲ್ಲ. ನಿನ್ನ ಕಣ್ಣು ನೋಡಿದ್ರೆ ನಂಗೆಲ್ಲ ಗೊತ್ತಾಗತ್ತೆ. ನೀನು ಬೇಜಾರಾಗಬೇಡ, ನಾನು ನಿನ್ನ ಜೊತೆಗಿರ್ತೀನಿ ಯಾವಾಗಲೂ. ನಿನ್ನೊಬ್ಬನೇ ಬಿಟ್ಟು ಎಲ್ಲೂ ಹೋಗಲ್ಲ ನಾನು.
ಮಿಟ್ಟು ದಪ್ಪ ಪಪಾಯ ಹತ್ರ ಅದರ ರೆಕ್ಕೆನ ಹಾರಿಸ್ತಾನೆ ಇತ್ತು. ಆಮೇಲೆ ಹಗ್ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ.
ನೀನು ನನ್ನ ಜೊತೆ ಇದೇ ಗೂಡಲ್ಲಿ ಇದ್ಬಿಡು. ಈಗ ಬೇರೆ ಹಕ್ಕಿಗಳಿಗೆಲ್ಲ ಇಲ್ಲೇ ಜಾಗ ಕೊಡ್ತೀನಿ ನಾನು. ಇನ್ನು ಮುಂದೆಯಿಂದ ಆ ಗೂಡು ನಿಂದೇನೆ ಕಣೋ.
ಮಾರನೇ ದಿವಸ ಬೆಳಗ್ಗೆ ಇಬ್ರು ಎದ್ದಾದ್ಮೇಲೆ ದಪ್ಪ ಪಪಾಯ ಮುನ್ಮುನ್ ಗುಬ್ಬಚ್ಚಿ ಹತ್ರ ಒಂದೊಳ್ಳೆ ಡಾಕ್ಟರ್ನ ಕರ್ಕೊಂಬರಕ್ಕೆ ಹೇಳುತ್ತೆ, ಮಿಟ್ಟು ಗಿಳಿಗೆ ಟ್ರೀಟ್ಮೆಂಟ್ ಕೊಡೋದಿಕ್ಕೋಸ್ಕರ.
ಮಿಟ್ಟು ನೋಡು, ನಿಂಗೊಬ್ರು ಒಳ್ಳೆ ಡಾಕ್ಟರ್ನ ಹುಡ್ಕೊಂಡು ತಂದಿದ್ದೀನಿ ನಾನು. ನಿನ್ನ ಟ್ರೀಟ್ಮೆಂಟು ಅವ್ರ ಹತ್ರನೇ ಮಾಡಿಸೋಣ, ಮತ್ತೆ ನೀನು ಮಾತಾಡ್ಬೋದು.
ಆಮೇಲೆ ಮಿಟ್ಟು ಗಿಳಿ ಮುನ್ಮುನ್ ಗುಬ್ಬಚ್ಚಿ ಜೊತೆ ಹೋಗತ್ತೆ. ಇಬ್ರು ಡಾಕ್ಟರ್ ಹತ್ರ ಹೋದ್ಮೇಲೆ ಮುನ್ಮುನ್ ಗುಬ್ಬಚ್ಚಿ ನಡೆದಿರೋ ಎಲ್ಲದನ್ನೂ ಹೇಳುತ್ತೆ. ಡಾಕ್ಟರ್, ಇದು ನನ್ ಸ್ನೇಹಿತ, ಇವನಿಗೆ ಐದ್ ತಿಂಗಳಾಗಿದೆ, ಆದ್ರೆ ಇವನಿಗೆ ಮಾತಾಡಕ್ಕಾಗಲ್ಲ. ಇವನ್ ಹೇಗಾದ್ರೂ ಮಾತಾಡೋ ತರ ನೀವು ಮಾಡ್ಬೇಕು. ಅದು ಎಂತ ಟ್ರೀಟ್ಮೆಂಟ್ ಆಗಿದ್ರು ನಾವ್ ಅದಕ್ಕೆ ಸಿದ್ಧರಾಗಿದ್ದೀವಿ, ಆದ್ರೆ ಇದು ಮಾತಾಡ್ಬೇಕು ಅಷ್ಟೇ.
ನೀವು ಟೆನ್ಷನ್ ತಕೊಳ್ಬಿಡಿ, ಇದಕ್ಕೆ ಚಿಕ್ಕ ಟ್ರೀಟ್ಮೆಂಟ್ ಸಾಕು. ನಾನಿದ್ರ ಆಪರೇಷನ್ ಮಾಡ್ತೀನಿ, ಮತ್ತು ನೀವು ಇವ್ರ ಬಾಯಿಗೆ ಸ್ವಲ್ಪ ಎಕ್ಸಸೈಸ್ ಕೊಡಬೇಕು.
ನೀವ್ ಇವನಿಗೆ ಆಪರೇಷನ್ ಮಾಡ್ಬಿಡಿ ಸಾಕು, ಎಕ್ಸಸೈಸ್ ಎಲ್ಲ ನಾನೇ ಮಾಡಿಸ್ತೀನಿ. ನೀವು ಏನ್ ಹೇಳ್ತೀರೋ ನಾವು ಹಾಗೆ ಮಾಡ್ತೀವಿ.
ಹಾಂ ಹಾಂ ನಾನು ಕೆಲವು ಔಷಧಿನ ಬರೆದು ಕೊಡ್ತೀನಿ, ಮತ್ತು ಎಕ್ಸಸೈಸ್ ಹೇಳ್ತೀನಿ. ನೀವು ಅವ್ರಿಗೆ ಅದನ್ನು ಮಾಡಿಸಿ, ಮತ್ತೆ ಎರಡು ದಿನ ಬಿಟ್ಟು ಮತ್ತೆ ತಗೊಂಡು ಬನ್ನಿ. ಆ ದಿನ ನಾವು ಆಪ್ರೇಷನ್ ಮಾಡೋಣ.
ಆಮೇಲೆ ಅವರಿಬ್ರು ಪಪಾಯ ಚಿಕ್ಕಪ್ಪ ಹತ್ರ ಹೋಗ್ತಾರೆ. ದಪ್ಪ ಪಪಾಯ ಚಿಕ್ಕಪ್ಪ ಮಿಟ್ಟುಗೆ ಎಲ್ಲ ಔಷಧಿಗಳನ್ನ ಸರಿಯಾದ ಸಮಯಕ್ಕೆ ಕೊಡ್ತಾರೆ. ಆಮೇಲೆ ಎರಡು ದಿವಸಗಳು ಡಾಕ್ಟರ್ ಹೇಳಿದಾಗೆ ಅವರು ಮಾಡ್ತಾರೆ. ಎರಡು ದಿವಸ ಆದ್ಮೇಲೆ ಮುನ್ಮುನ್ ಗುಬ್ಬಚ್ಚಿ ಗಿಳಿನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗತ್ತೆ.
ಒಳ್ಳೇದಾಯ್ತು, ನೀವೆಲ್ಲ ಔಷಧಿ ಸರಿಯಾದ ಟೈಮಿಗೆ ಕೊಟ್ಟಿದ್ದೀರಾ. ಮಿಟ್ಟು ಈಗ ಒಳ್ಳೆ ರಿಕವರಿ ಮಾಡ್ಕೊಳ್ತಿದ್ದಾನೆ.
ಹೌದು ಡಾಕ್ಟರ್, ಒಂದ್ ದಿವಸನೂ ನಾವು ಔಷಧಿ ಕೊಡ್ದೇ ಇಲ್ಲ. ನೀವ್ ಹೇಳಿದಾಗೆ ನಾವೆಲ್ಲದನ್ನು ಮಾಡಿದ್ವಿ. ಡಾಕ್ಟರ್ ಮಿಟ್ಟುಗೆ ಆಪರೇಷನ್ ಮಾಡ್ಬಿಡ್ತಾರೆ. ಆಮೇಲೆ ಅವನು ಮಾತಾಡಕ್ಕೆ ಶುರು ಮಾಡ್ತಾನೆ. ಆಮೇಲೆ ಪಪಾಯ ಚಿಕ್ಕಪ್ಪ ಇದನ್ ನೋಡಿ ತುಂಬಾ ಖುಷಿ ಆಗ್ತಾರೆ. ಮಿಟ್ಟುವಿನ ಸಂತೋಷಕ್ಕೆ ಒಂದು ಲಿಮಿಟೇ ಇರ್ಲಿಲ್ಲ. ಮಿಟ್ಟು ಮೊದಲನೇದಾಗಿ ಒಂದೇ ಶಬ್ದನ ಹೇಳಿದ್ದು.
ಪಪೀತಾ ಅಂಕಲ್, ನೀವು ನನ್ನ ಬೆಸ್ಟ್ ಫ್ರೆಂಡ್. ನಿಮ್ಮ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ನಿಮ್ಮಿಂದಾಗಿ ನಾನಿವತ್ತು ಮಾತಾಡೋ ಹಾಗಾಯ್ತು.
ಮಗು ಮಿಟ್ಟು, ಇದು ನೀನು ಕಷ್ಟಪಟ್ಟಿದ್ರಿಂದ ಆದಿದ್ದು ಕಂದ.
ನಿನ್ನ ಮನ್ಸಲ್ಲಿ ದೃಢ ನಿರ್ಧಾರ ಇಲ್ಲದೆ ಇದ್ದಿದ್ರೆ ಇದಾಗ್ತಿರ್ಲಿಲ್ಲ. ಶಬಾಷ್ ಮಗನೇ, ನೀನು ಗೆದ್ದುಬಿಟ್ಟೆ.
ಹಾ ಪಪಿತಾ ಅಂಕಲ್, ಆದ್ರೆ ನಾನೆಷ್ಟು ಕಷ್ಟಪಟ್ಟಿದ್ದೇನೋ, ನೀವು ಅಷ್ಟೇ ಕಷ್ಟಪಟ್ಟಿದ್ದೀರ. ಅದೇ ಈ ಕಾಲದಲ್ಲಿ ಯಾರು ಯಾರಿಗೂ ಸಹಾಯ ಮಾಡಲ್ಲ, ಆದ್ರೆ ನೀವು ಮಾಡಿದ್ರಿ. ನೀವು ನಿಜವಾಗ್ಲೂ ಈ ಕಾಡಿನ ಹೀರೋ.
ದಪ್ಪ ಪಪಾಯ ಚಿಕ್ಕಪ್ಪಗೆ ತುಂಬಾನೇ ಅಳು ಬರುತ್ತೆ. ಆಮೇಲೆ ಅವರಿಬ್ರು ಒಬ್ರನ್ನೊಬ್ರು ಹಗ್ ಮಾಡ್ಕೋತಾರೆ. ಆಮೇಲೆ ಇಬ್ರು ಒಟ್ಟಿಗೆ ವಾಸ ಮಾಡ್ತಿದ್ರು. ಈ ಕಥೆಯಿಂದ ಕಲ್ತ್ಕೊಳ್ಳೋದೇನು ಅಂದ್ರೆ, ಹಣ, ರೂಪ, ರಂಗದಿಂದ ಫ್ರೆಂಡ್ಸ್ ಆಗಲ್ಲ. ಫ್ರೆಂಡ್ಸ್ ಯಾವತ್ತೂ ಮನಸ್ಸಿಂದ ಆಗೋದು. ಪಪಾಯ ಚಿಕ್ಕಪ್ಪ ಮತ್ತೆ ಮಿಟ್ಟುಗೆ ಒಬ್ರನ್ನೊಬ್ರು ಗೊತ್ತೂ ಇರ್ಲಿಲ್ಲ. ಆದ್ರೆ ಪಪಾಯ ಚಿಕ್ಕಪ್ಪ ಅವರ ಒಂದು ಸತ್ಯ ಮಿಟ್ಟು ಜೊತೆ ಒಂದು ಲಾಯಲ್ ಆದ ಫ್ರೆಂಡ್ಶಿಪ್ ಉಂಟಾಯ್ತು.